ಆದ್ರೂ ಮನವಾದಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಿಲ್ಲ, ಅವ್ರು ಬರ್ದಾರ ಬೇರೆದಾರು, ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ತಗೊಂಡು ಈ ದೇಶನ ಇದನ್ನ ಹಾಳಾದ ದಲಿತರು ಅಂತಂದ ಸುಳ್ಳು ಆರೋಪ ಮಾಡಿ ಈ ದೇಶದ ಸಂವಿಧಾನಿಗೆ ಕಪ್ಪು ಚಿಕ್ಕವನ್ನು ತರತಾರ. ಅದಕ್ಕಾಗಿ ನಮ್ಮ ಜನರು ಎಚ್ಚರಿಕೆ ಹೋಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇದ್ರೆ ನಾವು ಇರ್ತೀವಿ. ನಾವು ಆ ಸಂವಿಧಾನ ಇರ್ಲಿಕ್ಕಂದ್ರೆ ನಮ್ಮ ನಾಯಕತ್ವ ಕೇವಲ ಆಗಿ ನೋಡ್ತಾರ. ಅದಕ್ಕ ಎಲ್ಲಾರು ಜನರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಯಾರ್ದಾರಲ್ಲ, ಎಕ್ಕಡ ತಗೊಂಡ್ ಹೊಡಿಬೇಕು ಅವ್ರನ್ನ. ಈ ದೇಶ ಬಿಟ್ಟು ಓಡಿಸ್ಬೇಕು. ಅಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿತೈತಿ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಈ ದೇಶಕ್ಕೆ ನಮಗ ಇಡೀ ನಮ್ಮ ದೇಶ ಅಟ್ಟ ಅಲ್ಲ ಒಪ್ಕೊಂಡಿದ್ದು, ಇಡೀ ವಿಶ್ವನ ಒಪ್ಕೊಂಡೈತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ. ಆದ್ರೆ ಈ ಲೋಕರ್ ನನ್ನ ಮಕ್ಕಳು ಏ ಸಂವಿಧಾನ ಸರಿ ಇಲ್ಲ, ಏ ಮನುಸ್ಮೃತಿ ತರ್ತಾರ. ಅದು ಮನುಸ್ಮೃತಿ ನಿಮ್ಮ ಅಪ್ಪನ್ ತಗೊಂಬ.
ಸ್ವಲ್ಪ ಮ್ಯಾಗ ಇಡು. ಯಾರು
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರೋ ತನಕ ನಿಮ್ಮ ಆಟ ಏನೂ ನಡೆಯಂಗಿಲ್ಲ. ಇದು ಈ ದೇಶ ಇರುವವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರತ್ತೆ, ಇರತ್ತಿರ್ತೀವಿ. ಈ ದೇಶ ಭೂಮಿ ಚಂದ್ರ ಇರುವವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನಡೀತೈತಿ, ಪ್ರಜಾಪ್ರಭುತ್ವನ ಇರ್ತೈತಿ.
ಯಾರಿಗೆ ಯಾರಿಗೂ
ಇದು ಯಾರಿಗೂ ಏನು ಅಳ್ಸಾಕಾಗಂಗಿಲ್ಲ. ಅದಕ್ಕೆ ನಾ ಕೇಳಕ್ ಇಷ್ಟಪಡ್ತೀನಿ ನಮ್ಮ ಜನರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲು ಯಾರು ವಿರೋಧ ಮಾತಾಡ್ತಾರಲ್ಲ ಎಕಡ ತಗೊಂಡ್ಬಿಡ್ರಿ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೊದಲು ಮಾತಾಡ್ರ ಅಂದ್ರ, ಯಾಕಂದ್ರ ಆ ಸಂವಿಧಾನ ಇದ್ರಿಂದ ಈ ಪೊಲೀಸ್ ಇಲಾಖೆ ಈ ದೇಶನ ನಡೀತಿರ್ಬೇಕು. ಯಾಕಂದ್ರ ಈಗ ಅವ್ನು ಏನಾದ್ರೂ ಅರೆಸ್ಟ್ ಮಾಡಿಲ್ಲ, ಈಗಾದ್ರೂ ಬೇರೆ ಇದೇ ಬಿಡತ್ತಾರ. ಈಗ ಮಾಡಿ ಏ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಿಲ್ಲ, ಅವ್ನ ಸುಳ್ಳು ಏನೋ ಅಧ್ಯಕ್ಷರು ಬೇರೆದಾರು ಬರ್ದಾರ, ಅವ್ರ ಅಪ್ಪ ಬರ್ದಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವನ ಒಪ್ಪೈತಿ. ಈಗ ಎಲ್ಲಿ ಬಂದ್ ನೀವು ಬಾಬಾ ಸಾಹೇಬ್ ಸಂವಿಧಾನ ಬರ್ದಾವ? 75 ವರ್ಷದಿಂದ ಬಂದಿಲ್ಲ, ಈಗ ಎಲ್ಲಿ ಬಂದ ಇವ್ ಸಂವಿಧಾನ ಬರ್ದಾನ? ಯಾಕಂದ್ರೆ ಇವ್ರು ಮನುವಾದಿಗಳು ಏನಂದ್ರ ಒಂದೊಂದು ಏನಾರು ಒಂದ್ ತಗೊಂಡ್ ಬರ್ತಾರ ಅವ್ರು ಕಾರ್ಯಗಳು, ಅದನ್ನ ಕರೆನ ಮಾಡ್ಬೇಕು. ಅವ್ರು ಒಂದ್ ಸುಳ್ಳು ಹೇಳಿ 100 ಸಲ ಸುಳ್ಳು ಹೇಳಿ ಅದನ್ನ ಕರೆ ಮಾಡೋದು, ಆ ತರ ಮನುವಾದಿಗಳು ಮಾಡ್ತಾರೋ. ಅದಕ್ಕೆ ನಾವ್ ಯಾರು ಕಿವಿ ಕೊಡಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದ ಅವರ ಬರ್ತಾರೋ, ಅವರಿಂದ ಈ ದೇಶ ನಡೆದೈತಿ, ಪ್ರಜಾಪ್ರಭುತ್ವನ ಇರತೈತಿ.
ಬೈ ಒಂದು ಡೈಲಾಗ್ ಬಂದತ್ ನೋಡಿ, ಸಣ್ಣಂಗೆ ಕಡಿತೇವೆ ಮೂರ್ ಬಡಿಬೇಕನ್ನೋ
ಅದಕ್ಕೆ ಮನುವಾದಿಗಳನ್ನ ಈಗ ಆಟ ಆಡ್ದಂಗ ನೋಡ್ಕೋಬೇಕು. ಅದ್ರಾಗೆ 3% ಇದಾರೆ, 97% ಇದಾರೆ. ಎಲ್ಲಾರು ಹಿಂದೂಗಳಲ್ಲ, ಅವ್ರ ಮನುವಾದಿಗಳು 3% ಇದಾರ, ಈ ದೇಶನ ಹಾಳಾದಾರ. ಅದಕ್ಕೆ ನಾವು ಕಿವಿ ಕೊಡಬಾರ್ದು. ನಾವು ಎಲ್ಲಾರು ಜಾಗೃತಿ ಆಗಿ ದೇಶದ ಸಂವಿಧಾನ ಕಾಪಾಡಿ ಎಲ್ಲಾರು ನಾವು ಇದ್ದೀವಿ ಅಂದ್ರೆ ಅಣ್ಣ ತಮ್ಮನಾಗಿ ಬಾಳೋದು. ಅದಕ್ಕಾಗಿ ನಾನು ಮಾಧ್ಯಮ ಎಲ್ಲರಿಗೂ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಏನು?
ನಾವು ಯಾವುದೇ ರೀತಿಯಿಂದ
ಏ
ಇವತ್ತು ಕಿಶೋರ್ ಕುಮಾರ್ ಏನಾದರೂ
ವಿಡಿಯೋ ಮಾಡೋರು.
ಅದು ಬಾಬಾ ಸಾಹೇಬರ ಕೊಟ್ಟಂತ ಸಂವಿಧಾನದಲ್ಲಿ ಮುಖಾಂತರ ಅವ್ರು ಏನೈತಿ ಎಲ್ಲರ ಜೊತೆ ಪ್ರಜಾಪ್ರಭುತ್ವವಾಗಿ ನಡೀತಾ ಇದ್ದಾನೆ. ಆದ ಕಾರಣ ಈ ಕಿಶೋರ್ ಕುಮಾರ್ ಏನಂತ ಇಂಥ ನಾಲಾಯಕರನ್ನ ಕಾನೂನು ಏನ್ ಕ್ರಮ ಕೈ ತಗೊಂಡನೋ, ಆದಷ್ಟು ನಾವೇನೈತಿ ಪೊಲೀಸ್ ಇಲಾಖೆಗೆ ಹಾಗೂ ಸರ್ಕಾರಕ್ಕೆ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಜೈ ಭೀಮ್!
ಪ್ರತಿಭಟನೆ ಮಾಡೋ ಕಾರಣ ಏನಂದ್ರ, ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯವಾದ ನಮ್ಮ ದೇಶದ ಒಂದು ದೊಡ್ಡ ಶಕ್ತಿ ಅದ. ಆ ಶಕ್ತಿಗೆ ಇವರ ಒಂದು ಬೂಟ್ ಎಸೆಯಾಕ್ತಾರಂದ್ರ ಮತ್ತೆ ಈಗ ಸಾಮಾನ್ಯ ಜನರು ಏನ್ ಮಾಡ್ಬೇಕ್ರಿ ಟೈಮ್ದಾಗ? ಅದಕ್ಕೆ ನಾವೆಲ್ಲ ಯೂತ್ ಕಾಂಗ್ರೆಸ್ ಇಂದ ಕೂಡಿ ಇದೊಂದು ಪ್ರತಿಭಟನೆ ಮಾಡಾಕ ಇದು ಮಾಡೀವ್ರಿ. ಇನ್ನೊಂದು ಟೈಮ್ ಕೊಡ್ತೀವಿ, ಅವ್ನು ಬಂಧಿಸ್ಲಿಲ್ಲ ಅಂದ್ರೆ ಐತ್ರಿ ಉಗ್ರವಾದ ಹೋರಾಟ ಮಾಡ್ತೀವಿ. ಸಂವಿಧಾನ ಏನಂತ ಐತೆ ಅಂತ ತೋರಿಸ್ಕೊಡ್ತೀವಿ ಅವ್ರಿಗೆ. ಸಂವಿಧಾನ ಅವ್ರು ಏನೋ ತಿಳ್ಕೊಂಡಾರು ಮತ್ತ ಧರ್ಮಾಂತರ ಎಲ್ಲ ಕೂಡಿ ಐತ್ರಲ್ಲ, ಸಂವಿಧಾನ ತೆಗೆದು ಹಾಕ್ಬೇಕಂತ ಇದು ಮಾಡತ್ತಾರು. ಮೊದಲು ಏನ ಮಾಡ್ರಿ, ಹಿಂದೂ ಮುಸ್ಲಿಂ ಅಂತ ಮಾಡ್ರಿ. ಈಗ ಏನ್ ಮಾಡತ್ತಾರು, ಸಂವಿಧಾನಕ್ಕೆ ಟಚ್ ಮಾಡ್ಯಾರ. ಈಗ ಸಂವಿಧಾನ ಇನ್ನೊಂದು ವಾರನಾಗ ಏನಂತ ತೋರಿಸ್ರಿ. ಮತ್ತ ಮಂದಿಗೆ ಏನೋ ಆಶ್ವಾಸನೆ ಕೊಟ್ಟಿಲ್ಲ, 2 ಕೋಟಿ ಉದ್ಯೋಗ ಕೊಡ್ತಾ ಅಂತ ಹೇಳಿರಿ ಇವ್ರು ಸರ್ಕಾರ ಬಂದ ಒಳ್ಳೆ. ಒಂದ್ 2 ಕೋಟಿ ಅಲ್ರಿ, 2 ಲಕ್ಷ ಕೊಡಾಕು ಆಗಿಲ್ರಿ ಏನಾದ್ರು ಅವ್ರಿಗೆ. ಆದ ಕಾರಣದಿಂದ ನಮ್ ದೇಶದ ಜನತೆ ಈಗ ಎಚ್ಚೆತ್ಕೊಳಕತೈತ್ರಿ. ಎಚ್ಚೆತ್ಕೊಂಡ ಈ ದೇಶದ ಏನ ತಾಕತ್ ಐತಿ ಸಂವಿಧಾನದ ತೋರಿಸುವಂತ ಯೂತ್ ಕಾಂಗ್ರೆಸ್ ಇಂದ ಮನವಿ ಮಾಡ್ಕೊಂಡಿಲ್ಲ.
ಭಾರತದ ಮುಖ್ಯ ನ್ಯಾಯಾಧೀಶರಾದ ಬಿ.ಆರ್. ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಅವರು ಬೂಟ್ ಎಸೆದು ಹಲ್ಲೆ ಮಾಡಿ ಇದು ಭಾರತಕ್ಕೆ ಒಂದು ದೊಡ್ಡ ಕಪ್ಪು ಚುಕ್ಕಿಯನ್ನು ತಂದಿದ್ದಾರೆ. ಇದು ಭಾರತ ದೇಶ ನಡೆಯುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಮೇಲೆ ಮಾತ್ರ. ಅವರು ಬೂಟನ್ನು ಎಸೆದು ಮತ್ತು ಸನಾತನ ಧರ್ಮಕ್ಕೆ ಜೈ ಅಂದಿದ್ದಾರೆ. ಇದು ದೇಶ ನಡೆಯುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಬಿ.ಆರ್. ಅವರು ಹೇಳಿದೇನು, ಧಾರ್ಮಿಕ ವಿಚಾರಗಳನ್ನು ಸುಪ್ರೀಂ ಕೋರ್ಟ್ದಲ್ಲಿ ತರಬಾರದು ಅಷ್ಟೇ ಹೇಳಿದಕ್ಕೆ ಅವರು ಬೂಟ್ ಎಸೆದಿದ್ದಾರೆ. ಮತ್ತು IPS officer ಅವರು ಮಧ್ಯಪ್ರದೇಶದ ಅವರು ಕೂಡ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಜೇಬಿನಲ್ಲಿ ಸಿಕ್ಕ ಎಂಟು ಜನ ಹಿರಿಯ IPS ಅಧಿಕಾರಿಗಳು ಹೆಸರು ಬರೆದು ಕೂಡ ಹೋಗಿದ್ದಾರೆ ಅವರು. ಆದರೂ ಕೂಡ ಸರ್ಕಾರವು ಅವರ ಮೇಲೆ ಯಾವ ಯಾವ ಕಾನೂನು ಕ್ರಮವನ್ನು ಇದು ಮಾಡಿಲ್ಲ. ಆದ ಕಾರಣ ತಕ್ಷಣ ಅವರನ್ನು ಬಂಧಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
ಅಲ್ಸಪ್ಪು ಅಂತ ಹೇಳ್ರಿ. ಆತ್ಮೀಯರೇ, ಎಲ್ಲರಿಗೂ ಜೈ ಭೀಮ್. ಇವತ್ತು ಈ ಪ್ರತಿಭಟನೆ ಮಾಡಕ್ ಮುಖ್ಯ ಕಾರಣಪ್ಪ ಏನಂದ್ರ, ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಗವಾಯಿ ಅವ್ರ ಮೇಲೆ ಒಬ್ಬ ಧರ್ಮಾಂಧಿತ ವಕೀಲ, ಬರೇ ಮೈತುಂಬ ಎಲ್ಲ ಧರ್ಮದ ಅಮಲ್ನಾಗ ಅದ ನಾವು ಹುಚ್ಚುಳಿ ಮಗ. ಆತ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಗವಾಯಿ ಅವ್ರ ಮೇಲೆ ಬೂಟ್ ಎಸಿತಾನ. ಬೂಟ್ ಎಸಿತಾನಪ್ಪ ಅಂತಂದ್ರ, ಈಗ ಒಬ್ಬ ಮುಖ್ಯ ನ್ಯಾಯಾಧೀಶರ ಮೇಲೆ ಈ ನಮೂನೆ ಆಯ್ತಂದ್ರ, ಇನ್ನು ಸಾಮಾನ್ಯ ದಲಿತರ ಹೇಗಿರ್ಬೋದು, ಅವ್ರ ಗತಿ ಏನಾಗ್ಬೋದು? ಈ ಪ್ರತಿಭಟನೆ ಮೂಲಕ ಆ ವಕೀಲಗ ಏನ್ ಹೇಳೋದಂದ್ರ, ನೀ ನಮ್ಗ ಒಂದ್ ಬೂಟ್ ಎಸದಿ, ಇನ್ನು ದಲಿತರೆಲ್ಲ ಸೇರಿ ಸಂವಿಧಾನ ಶಕ್ತಿ ನಿನಗ್ ತೋರ್ಸಕತ್ರ. ಈಗ ನಮ್ಮ ಊರಾಗ ನಾವು ಪ್ರತಿಭಟನೆ ಮಾಡತ್ತಿದೀವಿ, ಇನ್ನು ಎಲ್ಲಾರು ಕೂಡಿ ಹೋರಾಟ ಮಾಡಕ್ ನಿಂತಿಪ್ಪ ಅಂದ್ರ ನಿಮ್ಮ ಮನಿಗೆ 1 ಲಕ್ಷ ಗಟ್ಟಲೆ ಬೂಟ್ ಹಾರ್ತಾವ. ಈ ರೀತಿ ಇನ್ನೊಮ್ಮೆ ಮಾಡಬಾರ್ದು ಅಂತ ಹೇಳಿ ಈ ಶಾಂತ ರೀತಿಯ ಹೋರಾಟ ಮಾಡ್ತಿದ್ವಿ.